To go crazy with the beats and the flow.
Morning ಎಲ್ಲರಿಗೂ. ನಾವು ನಿನ್ನೆ ಈ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಕಾಣ್ತಿದೆಯಲ್ಲ, ಇದೇ ಹೋಟ್ಲು. ಅಲ್ಲಿ ಮ್ಯಾಚ್ ನಡೀತದೆ. Shakti Prasad is ready and ನಾನು ಕೂಡ ರೆಡಿ ಇದ್ದೀನಿ. This is my, ಇದು ನನ್ನ outfit for today. Okay, come on guys, ಎಲ್ಲ ರೆಡಿ. ಓಕೆ, ಆಕಾಶ್ ಬ್ರೋ.
ಅದನ್ನ ಹೇಳ್ತೀನಿ ಆಮೇಲೆ ಏನೇನಾಗ್ಯದ ಸುದ್ದಿ.
ಹಾಂ,
ನಿನ್ನೆ ಲಾಗ್ ಬಂದ್ ಮಾಡಿದ್ಮ್ಯಾಗ ಏನೇನಾಯ್ತು ದೊಡ್ಡ ಸ್ಟೋರಿ ಐತಿ, ಅದು ಆಮೇಲೆ ಕೂತ್ಕೊಂಡು ಹೇಳು.
ಅಲ್ಲ, ನಿನ್ನೆ ರಾಮಾಯಣ ಬಗ್ಗೆ ನೀವೇನು ಹೇಳ್ತೀರಿ?
ನಿನ್ನೆ ರಾಮಾಯಣ ಬಗ್ಗೆ ಆಮೇಲೆ ಹೇಳ್ತೀವಿ ಎಲ್ಲ. ಈಗ ಸದ್ಯಕ್ಕೆ ನಾಷ್ಟ ಮಾಡಿ ಅವ್ರ ಕಡೆಯಿಂದ ಹೇಳ್ತೀವಿ, ಅವ್ರು ಹೇಳಿದ್ರೇನೆ ಚಂದ ಅದು.
ಡೀಟೇಲ್ಡಾಗಿ ಪ್ರವೀಣ್ ಬ್ರೋ ಕಡೆಯಿಂದ ಹೇಳಿಸ್ತೇವೆ ನಾವು.
No comments bro.
Shanti bro grooming ಆದೈತಿನ.
ಶಾಂತಿ ಬ್ರೋ ಅವ್ರದ್ದು ಇನ್ನೇ ಜಡೆ ಹೇಳ್ಬಿಟ್ಟಿದೆ, ಬೆಳಗ್ಗೆ ಎಲ್ಲ ತೊಗೊಂಡ್ಬಂದಿದ್ದಾರೆ.
ಇದು ನಮ್ಮ ರೂಮ್ ಆಗಿತ್ತು.
ಇದು ಡೇ 2 ವ್ಲಾಗ್ ಸ್ಟಾರ್ಟ್ ಆಗಿದೆ ಈಗ.
ಚಲೋ, ಇವಾಗ ನಾವು ಆಚೆ ಹೋಗ್ತಿದ್ದೀವಿ. ಇಲ್ಲಿ ನಮ್ಮ ಕಾರ್ ಕಾಣ್ತಿದೆ, ಇಲ್ಲಿ ಕಾಣ್ತಿದೆಯಲ್ಲ, ಇದರಲ್ಲಿ ಒಂದು ಟೇಸ್ಟ್ ಐತಿ ಇದ್ರೊಳಗೆ. ಅಲ್ಲೆಲ್ಲ ಮಂಚ್ ತುಂಬ್ಕೊಂಡೈತಿ ನಮ್ಮಲ್ಲಿ. ಅದು ತೋರ್ಸು. ಕುಂಕುಮ ಇದನ್ನ ಅದಿತ್ತಂದ್ರೆ ಡೈಲಿ ಒಂಥರ ಮಾರಿಯಮ್ಮ ಅವರ ಸನ್ನಿಧಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ. ಹಾಂ,
ನಾಶ ಮಾಡಿ ಖಾರ ಕೊಟ್ಬಿಡ್.
ಕಾಲು ಎಳೆಯೋಕ್ ಬಂದವರೆಲ್ಲ
ಕಾಲ ಕೆಳಗೆ ಉಳಿದವರಲ್ಲ,
ದುಮ್ ತಕ ತಕ ದುಮ್ ತಕ ತಕ.
ನೀನಂತವನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ.
ಸಾವ್ಕಾರ ಕಾರ್ ಓಡ್ಸಕತ್ತಾರ. ಈಗ ಪ್ಲ್ಯಾನ್ ಏನಂದ್ರ ಸೀದಾ ಹೋಗುದೈತಿ, ಅಲ್ಲಿ ಹೋಗಿ ನಾಷ್ಟಾ ಮಾಡಿ ಕಾರ್ ರಿಪೇರಿ ಕೊಟ್ಟು, ಎದಕ್ಕೆ ರಿಪೇರಿ ಅಂತ ಎಲ್ಲ ಆಮೇಲೆ ಹೇಳ್ತೀನಿ ನಾನು ನಿಮ್ಮ ಕತಿ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ.
ಕಟ್ ಮಾಡಿ ಅದನ್ನೆಲ್ಲ ಆಮೇಲೆ ಅದೆಲ್ಲ
ನಾಷ್ಟಾ ಮಾಡೋದೈತಿ, ಕಾರ್ ಕೊಡೋದೈತಿ, ಆಮೇಲೆ ಸುತ್ತಾಡಕ್ಕೆ ಹೋಗೋದೈತಿ. ಯಾವ ಸುತ್ತಾಡೋದು ಅಂದ್ರೆ ದುಬಾರೆ ಆನೆ ಫಾರೆಸ್ಟಿಗೆ ಹೋಗೋದೈತಿ. ಬೇರೆ ಏನು ಮಾಡ್ಬೇಕು ಗೊತ್ತಾಗಲ್ಲ. ಹೊಲಸು ಹೊಲಸು ಮಾತಾಡಂಗಿಲ್ಲ, ಇಲ್ಲಿ ಲಾಗ್ ಮಾಡಾಕತ್ತೀವಿ ನಾವು.
ಗೈಸ್, ಅವನವನ ಎಲ್ಲ ಇದನ್ನ ಏನಂತಾರ, ಇದನ್ನು ನಮಗ ಐತೆ ಅನ್ಸುತ್ತೆ ಬರ ಇಲ್ಲಿ.
ಎಲ್ಲ ಕಂಟಕಗಳು ನಮಗೆ ಹತ್ತಿವೆ.
ಅಲ್ಲ, ಹಾಂ, ನಿನ್ನೆ ಅದಾತ ಇವತ್ತಾದ್ರೋಗ ಹವಾ ಇಲ್ಲ ಹಂಗ ಅಂದ್ರು ನೋಡಿ ಹೊಡ್ಕೊಂಡ್ ಅಡ್ಡ.
ಕೈ ತಗೊಳಕಿಲ್ಲ ಅಂದ್ರ
ಮತ್ತೆ ನಮಸ್ತೆ ಜಿ. ಹೇಳ್ಬೇಕಂದ್ರೆ ಈ ಫೋನ್ ಹಿಂದೆನೇ ಒಂದು ದೊಡ್ಡ ಕತೆ ಇದೆ. ಆ ಕತೆನ ನಿಮ್ಗೆ ಒಂದಿನ ಹೇಳ್ತೀವಿ. ಈ ಫೋನ್ ಹಿಂದೆ ಒಂದು ದೊಡ್ಡ ಕತೆ ಐತಿ. ಈ ಫೋನ್ ಹಿಂದೆ ಕತೆ ಒಂದಿನ ಹೇಳ್ತೀನಿ with proofs. Police station complaints, police station ಮಟನೂ ಹೋಗಿದ್ದೆವು ನಾವು. ಈ ಫೋನ್ ಸಂಬಂಧ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿದ್ದೆವು. ಡಿಟೆಕ್ಟಿವ್ ಕೆಲಸನೂ ಮಾಡ್ಯೇವು.
ನಮ್ಮ ಇಡೀ ಇದ್ರ ಪ್ರಕಾರ ಫಸ್ಟ್ ಕಳೆದಿದ್ದ ಮೊಬೈಲ್ ಸಿಕ್ಕಿದ್ದಂದ್ರೆ ಇದು ಅನ್ಸಕ. ಟೊಮೆಟೊ ಬಾತ್ ನಾನು
ಈ ಜನುಮಕ್ಕೆ ದೊರಕಿದೆ.
ಅದು ಟೊಮೆಟೊ ಬಾತ್ ನಾನು ಯಲ್ಲಾಪುರದಾಗ ಸ್ನೇಹ ಸಾಗರ್ ಅಂತಿದ್ನಿ. ಅಲ್ಲೇ ಅಲ್ಲೇ ತಿಂತಿದ್ದೆ, ಅಲ್ಲೇ ಫಸ್ಟ್ ಅಲ್ಲೇ ಅಲ್ಲೇ.
ಮಾಂಕ್ಸ್, ಟಿಬೇಟಿಯನ್ ಮಾಂಕ್ಸ್. ಯಾರ್ದು ಒಂದು ಸುದ್ದಿ ಆದ್ರೆ ಸಂತಿದು ಒಂದು ಸುದ್ದಿ. ಸಂತಿ ಸ್ಪೆಷಲ್ ಸಾಸ್ ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. Sauce, no red colour sauce.
Yellow colour sauce, ಆಮೇಲೆ ಯೆಲ್ಲೋ ಕಲರ್
ಏ ಹೋಗಾಯ್ತಪ್ಪ.
ತುಂಬಾ ಚೆನ್ನಾಗಿತ್ತು ಆಕ್ಚುಲಿ.
ಮಸ್ತ್ ಮಸ್ತ್.
ಸೆಕ್ಸಿ ಎಲ್ಲ, TV, bed, AC full AC ಜುಮ್ ಜುಮ್ ಅಂತ
AC ಬಂದ್ ಮಾಡಿದ್ರು, ಎಸಿ ಬಂದ್ ಮಾಡಿದ್ರು, ನಾವ ಚಾಲೂ ಮಾಡ್ಕೊಂಡೇವು.
ನಾವು ಚಾಲು ಮಾಡ್ಕೊಂಡಿವಿ. ಜುಪುನ್ ತನ್ ಮಾಡಿದ್ರು, ನಾವ್ ಹಂಗೆ ಮಾಡಲಿಲ್ಲ, ಯಾಕಂದ್ರೆ ಮುಕ್ಕಳರಿ ರೊಕ್ಕ ಕೊಟ್ಟಿದ್ದೀವಿ.
ಬಾ. ಹಾ, ಇಲ್ಲೇನಾದ್ರು ಜಾಸ್ತಿ ಜನ ಬಂದ್ರೆ ಇಲ್ಲಿ ಇರ್ಬೋದು ಕೂರ್ಗಿನ್.
ಇಲ್ಲಿ ಇರ್ಬೋದು ನೋಡ್ರಿ.
1900ಗೆ ಬೆಸ್ಟ್ ಕೂರ್ಗಿನ್ ರೂಮ್ಸ್.
ಯಾಕಂದ್ರೆ ಅಲ್ಲಿ
ನಮ್ಮ ಹೆಸರು ಹೇಳಿದ್ರೆ 100 ರೂಪಾಯಿ ಕಡಿಮೆ ಮಾಡ್ತಾರೆ 1900ಗೆ.
ನಾವು ಹೋಸ್ಟೆಲ್ ಮಗ ಯಾರು ಇದ್ದಿರ್ಕಿಲ್ಲ, ಪಾಲ್ತು ಸುಮ್ಮನೆ ಅಣ್ಣ ನಮ್ಗೆ ಕಡಿಮೆ ಮಾಡ್ಯಾನ.
ಬಟ್ ರೂಮ್ ಚೆನ್ನಾಗಿತ್ತು.
ಆದ್ರೆ ರೂಮ್ಸ್ ಎಲ್ಲ ಮಸ್ತ್ ಅದಾವು.
ಪ್ರವೀಣ್ ಅವರ ದಯೆಯಿಂದ ನಡ್ಕೊಂಡು ಹೋಗ್ತಿದೀವಿ. ಇಲ್ಲಿ ನೋಡ್ತಿದ್ರಲ್ಲ,
ಏನಿದ್ ಬಟನ್ ಅಂತ ಒತ್ತೆ ಬಿಟ್ಟಿಂಗ
ಗೈಸ್, ಇವಾಗ ಸಾಸ್ ಕೊಟ್ಟಾಡ ಹೊತ್ತೇನ್ರಿ.
ಲೈಟ್ ಹೊತ್ತಾಕತ್ತ 2 ಸಲ ಹೋಗ್ತೀನಿ, 3 ಸಲ ಹೋಗ್ತೀನಿ.
ಬೇರೆ ನಮ್ಮ ಕಾರ್ನಾಗ ಏನೋ
ಗೈಸ್, ಒಂದ್ ಸೆಕೆಂಡ್ ಇಯರ್ ನ ನೋಡತ್ತೀನಿ, ಈ ಹೊಲ ಚಟ ಬಿಡವಲ್ಲ ಅವ. ಸ್ವಲ್ಪ ಬಿಡಿಸ್ರಿ ಅವನ್ನ.
ಬ್ಯಾಡ ಬ್ಯಾಡ ಅಂದ್ರು ಅರ್ಧ ಮಾಡಕ್ ಹೋಗ್ತಾರ.
ಅರ್ಧ ಮಾಡಕ್ ಹೋಗಾನ.
ಕೊಟ್ರು ಗುಣ ಸುಟ್ರು ಹೋಗಲ್ಲ ಅಂತ ಗೈಸ್.
ಕಮೆಂಟ್ ಸೆಕ್ಷನ್ಯಾಗ
ಏನ್ ಬೇಕಾದ್ ಕಮೆಂಟ್ ಮಾಡಿ ಗೈಸ್.
ಕ್ಯಾಕರ್ಸ್ ಕ್ಯಾಕರ್ಸ್ ಹುಗುಡ್ರಿ.
ಅಂಕಲ್, ಎಷ್ಟು ಕಿಲೋಮೀಟರ್ ಐತ್ರಿ?
ಐದಾ?
ಇವ ಕೇಳ್ತಾವಲ್ಲ.
ಆಟೋ ನಿಂತಿದೆಯಲ್ಲ
ಇಲ್ಲಿ ಇವರಿಬ್ರು ಏನ್ ಮಾಡತ್ತಾರ?
ನೋಡ್ಬೇಕು, ನೀರ್ ಬಿಟ್ಟಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ.
ಎಲ್ಲಿ ಹೋಗ್ತಾರ?
ಅಂಕಲ್ ಎಷ್ಟು ವರ್ಷ ಆಯ್ತು ಅಂಕಲ್ ಆಟ ಹೊಡ್ಯಾಕತ್ತ?
ನಾನು 20 ವರ್ಷ ಆಯ್ತಪ್ಪ.
20 ವರ್ಷ?
20 ವರ್ಷ ಆಯ್ತು ಆಟೋ ಹೊಡೆಯಕ್ಕೆ ಹಿಡ್ದು. ಅದಕ್ಕಿಂತ ಮೊದಲು ಬೇರೆ ಲೋಡಿಂಗ್ ಕೆಲಸ ಅದು ಇದು ಮಾಡ್ತಾ ಇದ್ದೋ.
ಹಾ ಅಂಕಲ್.
ವಯಸ್ಸಾದ್ಮೇಲೆ ಆಟೋಕ್ ಬಂದಿದ್ ನಾವು.
ಹಾಂ ಅಂಕಲ್, ಅದೇ ನಿಮ್ದು ಇದೇನಾ Kushalnagara ನ?
ಹಾ, ಇದೇನಪ್ಪ. ಅವಾಗೆಲ್ಲ ನಾವು ಕೆಲಸ ಮಾಡುವಾಗ
ಹಾ ಅಂಕಲ್.
ಹಾಂ ಅಂಕಲ್.
ಈ ತರ 10 ಕೆಜಿ 20 ಕೆಜಿ ಮೂಟೆ ಇಲ್ಲ ಕಣಪ್ಪ.
ಹಾ ಅಂಕಲ್.
80 KG, 80 KG.
100 KG, 75, ಹಾ 75 100 ಅವಾಗ ಮೂಟೆಗಳು.
Quintal quintal ಮೀಟರ್.
ಹಾಂ
ಇವಾಗೆಲ್ಲ 10 ಕೆಜಿ 5 ಕೆಜಿ 50 ಕೆಜಿ ಬಂದಿದೆ ಅಷ್ಟೇ. ಶುಂಠಿನೇ ಜಾಸ್ತಿ 60 ಕೆಜಿ, ಅದ್ರ ಮೇಲೆ ಇಲ್ಲಿ ಇಲ್ಲ.
ಹಾಂ ಅಂಕಲ್, 60 KG. ಹಾಂ
ಈಗೆಲ್ಲ ನಿಮಗೆ ಕೆಲಸ ಈಸಿ ಆಯ್ತು, ದುಡ್ಡು ಎಷ್ಟು ಬಂದ್ರು ಸಾಲದಿಲ್ಲ ಈಗ.
ಹೌದೌದು.
ಅವಾಗ ಕಮ್ಮಿ ದುಡ್ಡು, ಕೆಲಸ ಜಾಸ್ತಿ, ಚೆನ್ನಾಗಿತ್ತು ಅವಾಗ.
ಹಾಂ ಅಂಕಲ್.
ಯಾವುದೋ ಡ್ಯಾಮ್ ಮತ್ತೆ ಕರ್ಕೊಂಬಂದನ್ರಿ ಪ್ರವೀಣ್ ಸನ್ನೂರ.
ಡೇಂಜರ್ ಐತ್ರಿ ಡ್ಯಾಮ.
ನೀವ ನೋಡ್ತೀರ.
ಇಲ್ಲಿ ಇಲ್ಲೇ ನೋಡಿದ್ರೆ ಕಾಣಕತೈತಿ, ಒಳ ನೀರು ಇಲ್ಲ ಕರೆ. ಇಲ್ಲಿ ಬಾ, ಇಲ್ಲಿ
ಟಿಕೆಟ್ ಅಂಕಲ್, ಟಿಕೆಟ್.
ಟಿಕೆಟ್
ಹಾಂ ಅಂಕಲ್, ಇಲ್ಲೇ ತೊಗೊಂಬ. ಹೌದಾ ಅಂಕಲ್, ಸರಿ. ಇಲ್ಲೇ ಟಿಕೆಟ್ ತೊಗೋಬೇಕಂತ ಏನು ಗೊತ್ತಿಲ್ಲ. ಬರ್ರಿ, ಟಿಕೆಟ್ ಎಷ್ಟೈತಂತ. ಯಾವ್ದಿದೆ?
ಏನತೈತಿ? Harangi reservoir.
Harangi reservoir. ಎಲ್ಲೆಲ್ಲಿ ಹೋಗ್ತಿಲ್ಲ ಅಲ್ಲಿ ಕ್ಯಾಪ್ಚರ್ ಮಾಡ್ಬೇಕು, ಯಾಕಂದ್ರೆ ನಾವು ಒಳ್ಳೆ ಒಳ್ಳೆ ಪ್ಲೇಸ್ ತೋರಿಸ್ತೇವೆ, ಅವಾಗ ಅವಾಗ ತೋರಿಸ್ತಿರ್ತೇವೆ.
ತೋರಿಸ್ತೀರಿ ನೀವು.
ನೋಡಕ್ಕೆ ಬಾಯಲ್ಲಿಗ
ಕುಡಿತಿರ್ತೀವಿ.
ಅಲ್ಲಿ ಗ್ಯಾರೇಜ್ ಅಂತ ತೋರಿಸಿದ್ರಲ್ಲ, ಚಲೋ ಜಾಗ.
ಎಲ್ಲಾನು ಬೇಕು, ಗ್ಯಾರೇಜು ಬೇಕು, ಎಲ್ಲಾನು ಬೇಕಾ. ಹ್ಞೂ
ತಡ್ಯಾಕೋ ಏ ನಂದೀಶ.
ನಡಿ ನಡಿ ಬಾಯ್. ಏನು ಹೇಳ್ತಾನೆ?
ಇದ್ರಾಗ ನೋಡೋಣ ಆಗ್ತೀನಿ ಅದಕ್ಕೆ. ಇದು ಗೈಸ್ 100x zoom ಐತಿ ಒಟ್ಟ. ನೀವು ಕನ್ನಡದಾಗ ಅಷ್ಟೇ ತೋರಿಸ್ತೀನಿ, ನಾನು ಇಂಗ್ಲೀಷ್ನಾಗ ಒಟ್ಟ ತೋರಿಸಿಲ್ಲ ನಿಮಗೆ. Harangi jalashaya ನೋಡ್ರಿ ಗೈಸ್.
S23 S24 ultra
24 ultra.
ಇವಾಗ ನಿಮಗೆಲ್ಲ ತೋರಿಸ್ತೇವೆ ಪ್ರವೀಣ್ ಸನ್. ಹಾಂ, ಹಾಯ್ ಕ್ಯೂಟಿ. ಇದು ಗೈಸ್ ನೇಚರ್ ಅಂದರೆ ನೋಡ್ರಿ ಇಲ್ಲಿ ಎಲ್ಲ ಅವ್ನು.
ನೇಚರ್ ನೋಡ್ರಿ ಗೈಸ್, ಎಂಜಾಯ್ ಮಾಡ್ರಿ.
ಹಾಂ,
ಕುಂತ್ಕಲೆ ನಂದು ಈ ಕಡೆ
ಅವ್ನ ಮೇಲ್ ಹೋಗಂಗ ಇರ್ಬೇಕಿತ್ತು.
ಮೇಲ್ ಬಿಡಂಗಿಲ್ಲ ಅಂದಾನ.
ಮಜಾ ಬರ್ತೈತಿ ಮ್ಯಾಗ.
ನೋಡ್ರಿ, ಈ ಮಕ್ಕಳಿಗೆ ಕೆಲಸ ಇಲ್ಲ ಏನಿಲ್ಲ, ಬಂದು ಬಂದು ಇಲ್ಲಿ ರೀಲ್ಸ್ ಮಾಡೋಣ ಅದು ಮಾಡೋಣ ಅಂತೇಳಿ 700-700 800 ಕಿಲೋಮೀಟ್ರ್ ಬಂದೀವಿ ರೀಲ್ಸ್ ಮಾಡ್ಕೊತ್ಕೊಂಡ್ರಕ್ಕ.
ಬಿಹೈಂಡ್ the scenes ಮಾಡೇನೆ.
ಏನು ಮಾಡೋದು ನೋಡ್ರಿ.
ಫಿಟ್ನೆಸ್ ನೋಡಲ್ಲಿ
ಒಬ್ಬವ ಮಾಡಕ್ಕೆ ನಿಂತಾನ, ಒಬ್ಬವ ರೀಲ್ಸ್ ನೋಡಕ್ಕೆ ನಿಂತಾವ,
ಮಾಡ ಇವ್ರು ನೆಕ್ಸ್ಟ್ ಇಬ್ರು ಹೆಂಗ್ ಮಾಡೋದು ಹೇಳು?
ಇಬ್ರ
ಇಲ್ಲಿ ಒಬ್ಬ ಕೆಲಸ ಇಲ್ದ ಅಡ್ಡಾಡತ್ತಾನ.
ಬಾಗಿಲಲ್ಲಿ
ಇಲ್ಲಿ ನೋಡ, ಇಲ್ಲಿ ಬರ್ಲಿ.
ಅಯ್ಯೋ, 15 ಸೆಕೆಂಡ್ ವಿಡಿಯೋ 15 ತಾಸು ವೇಸ್ಟ್.
ಹಾ ತಡಿ, ಹಾಡಾಸ್ತೀನಪ್ಪ.
ಏ ನಗಬ್ಯಾಡ್ರಿ, ಅದಕ್ಕೆ ನಗತ್ತೀರಾ?
1 2 3 ಅಂತೀನಿ, ಅವ ಸ್ಟಾರ್ಟ್ ಮಾಡೋಣ.
ಏ ಹಾಸ್ನಳ.
1 2 3 ಅಂತ.
ಯಾವ್ದಾದ್ರು ಕಾಫಿ ಪ್ಲಾಂಟೇಶನ್ ಇದ್ದಾರೆ ಭಾರಿ ಆಗಲ್ಲ.
ಒಂದು 2 ಗಂಟೆ ರೀಲ್ಸ್ ಮಾಡಿದಾದ್ಮೇಲೆ ನಾನು Shakti Prasad Kyasti and group going to visit
Harangi jalashaya.
ನಾವು ಇವಾಗ ಎಷ್ಟಕ್ಕೆ ಬಂದಿದ್ದೀವಿ ಹೇಳಿಲಿ?
10:30ಗೆ ಬಂದಿದ್ದೀವಿ.
10:30ಗೆ ಬಂದೆವು. ಈಗ ಒಳಗೆ ಹೊಂಟೇವು.
ಈಗ 12.
ಎಂಟ್ರೆನ್ಸ್ದಿಂದ ಒಂದು ಎಂತ 10 ಮೀಟರ್ಸ್ ಅಷ್ಟೇ ಮುಂದೆ ಬಂದು ಅಲ್ಲೇ ರೀಲ್ಸ್ ಮಾಡ್ಕೊತ ನಿಂತೇವು.
ರೀಲ್ಸ್ 2 ಗಂಟೆ. ಹುಡುಗಿರಿಗಾದರೆ 10 ನಿಮಿಷದಲ್ಲಿ ಆಗುತ್ತೆ. ನಾವು ಹುಡುಗರಲ್ವಾ, ಡ್ಯಾನ್ಸ್ ಎಲ್ಲ ಗೊತ್ತಿರಲ್ಲ.
ಹಾಂ,
ಆಗಲೇ ಸ್ಟೆಪ್ ಕಲಿಬೇಕು, ಆವಾಗಲೇ ಪ್ರಾಕ್ಟೀಸ್ ಮಾಡಬೇಕು.
ಆದರೂ ಮಾಡಿವು. ನಮ್ಮ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಕೆಳಗೆ ಹಾಕಿರ್ತೇವೆ, ಹೋಗಿ ಚೆಕ್ಔಟ್ ಮಾಡ್ರಲ್ಲೇ. ರೀಲ್ಸ್ ಆಲ್ರೆಡಿ ನೀವು ನೋಡೋಷ್ಟ್ರೊಳಗೆ ಬಂದಿರತ್ತೆ. ಏಯ್ ಏಯ್
ಹೋಗೋಣ
ಎಫರ್ಟ್ಸ್ ಹಾಕಿವು ರೀಲ್ಸ್ ಮಾಡಕ್ಕೆ, ಎಷ್ಟಾಗತ್ತೆ ಅಷ್ಟು ಮಾಡೀವು.
ಮಾಡಿ
ನಮ್ಮ ಹುಡುಗರು ನಾವು ಎಲ್ಲ ಅಷ್ಟೇನು ಪ್ರೊಫೆಷ್ನಲ್ ಇಲ್ಲ, ಆದರೂ ಮಾಡೇವಿ.
ಡ್ಯಾನ್ಸಸ್ ಆಗ್ಬೇಕಂತ ಇದ್ದೀವಿ. ನಾನು ITZZ Chandu.
It's Chandu, not I, it's
ಅದು ಇಡ್ಸ್, ನಾವು ಪ್ರೀತಿಯಿಂದ ITZZ ಅಂತೀವಿ.
it's.
ನೀವೇನಾದ್ರು ಅಪಾರ್ಥ ಮಾಡ್ಕೋಬೇಡಿ, ITZZ ಅನ್ಬೇಡಿ ನೀವು.
ಬ್ರೋ ತುಂಬ ಕಷ್ಟಪಟ್ಟಿದ್ದಾನೆ ಡ್ಯಾನ್ಸ್ ಮಾಡೋಕ್ಕೆ, ಆದರೂ ಮಾಡಿದ್ದಾನೆ.
ಡ್ಯಾನ್ಸ್ ಮಾಡೋಕ್ಕೆ ಪ್ರವೀಣ್ ಸನ್ನೂರ್
ಇನ್ನು ಡ್ಯಾನ್ಸ್ ನೋಡಿ. ಸಬ್ಸ್ಕ್ರೈಬ್ ಮಾಡಿ, subscribe, not subscribe, subscribe.
Actor ಬಂದಿರ್ತಾನ.
ಒಂದಿನ ಕುದಿ ಹಿಡ್ದು ಹಿಂಗೆ photo. Here comes the dam with no water. Bro, dancer, professional dancer Nandish ಅಂಗಡಿ. ಭಾಳ ಜೂಮ್ ಮಾಡಬೇಡ, ಕಿವ್ಯಾಗ ಹೋಗಿತ್ತು ಫೋನ್. ಅವ್ನು ಹುಡುಗ ಮಾಡತ್ತಾನ, ಭಾಳ ಇಷ್ಟ ಇದನ್ನ ಆಗತೈತಿ, ಇರಿಟೇಟ್ ಆಗತ್ತೆ ನಂಗೆ.
ಎರಡು ಆಗೈತಿ, ವಾಯ್ ವಾಯ್ ಒದರಾಗತ್ತಾನ.
ಚಾಪ ತಲೆ ಕರೆಸ್ತಾನೆ.
ಬೋಟ್ಲೆ ಒಂದು ಒಯ್ದು ಪ್ಯಾಕ್
ಏನಂತಾರೆ, ಇನ್ನೊಂದು ರೀಲ್ಸ್ ಹುಡುಕಿಟ್ಟೇವಿ, ಆ ವಿಡಿಯೋನು ಮಾಡ್ತೇವೆ. ಇಲ್ಲೇ ಮಾಡಿ, ಇಲ್ಲಿ ಮಾಡ. ಹಾಂ, ಡೇಂಜರ್ ಡೇಂಜರ್ ಶೋ. ಹಾಂ, ಬಂದ್ ಕಣ್ಣಾಗ ತುರುಕ ಜನ ಕುಡಿ. ಅವ್ರ ರೀಲ್ಸ್ ಖತರ್ನಾಕಾಗಿ ಬರ್ತೈತಿ, ಇದನ್ನ ನೋಡ್ರಿ.
ರೀಲ್ಸ.
ಅದಕ್ಕಿಂತ ನಮ್ಮ ಬಾಯ್ಸ್ ಡ್ಯಾನ್ಸ್ ನೋಡ್ರಿ, ಸೈಕ್ ಸೈಕತ್ತೀರಿ ನೀವೆಲ್ಲ.
ಇವನ್ನೆಲ್ಲ ಬುಗ್ತಾ ಇದ್ದಾನೆ ನೋಡ್ತಾ ಇದ್ದೀರಾ ವ್ಲಾಗ್ ವಿತ್ ಕಾಫಿ ನಾಡು ಚಂದು ಅಲ್ಲ,
ಇದನ್ನ ಕಟ್.
ಏಕೆ it's Chandu, it's Chandu.
It's Chandu ಜೊತೆ.
ಈ ಹುಡುಗ ಸುಮ್ಮನೆ ನಮ್ಮ ಜೀವನ ಹಾಳು ಮಾಡ್ತಿದ್ದಾನೆ.
ಸುಮ್ಮನೆ ಅಡ್ಡಾಡಕ್ ಕರ್ಕೊಂಡ್ ಬಂದಿದ್ದಾನೆ.
ನಮ್ಮಂಥ ಬಡವರು ಏನೋ ಒಂದು ಚಪ್ಪಲ್ ಹಾಕೋತೀವಿ, ಏನೋ ಹಾಕ್ತೀವಿ, ಏನೋ ಮಿಸ್ ಆಗಿ ಸಾಸ್ ಅಂತ ಓದ್ತಿದ್ದೀನಿ.
ಅಲ್ಲ, ಅವನ ಎದುರಿಗೆ ಹೋಗಿ ನಿಂತ್ರೆ ಸ್ವಲ್ಪ ಅವಸರನಾರು ಮಾಡ್ಕೊಡ್ತಾನವ.
ಅದಕ್ಕೆ ಈ ಥರ ಎಲ್ಲ ಹಿಂಸೆ ಕೊಡ್ತಿದ್ದಾನೆ.
ತಡಿ ಹೋಗೋಣ. ಹೋಗೋಣ ತಡಿ, ಸ್ವಲ್ಪ ಹೋಗೋಣ.
ಮೊದಲೇ ಚೆನ್ನಾಗಿಲ್ಲ ನೋಡೋಕ್ಕೆ. ಈ ಥರ ಎಲ್ಲ ಅಪಾದನೆ ಇಟ್ಟರೆ ಮುಂದೆ ಬರೋ ಹೆಣ್ಣು ಸಹ ನನ್ನ ನೋಡಿ ಇಷ್ಟಪಡೋದಲ್ಲ, ಮೂಸು ನೋಡಲ್ಲ, ಆ ಥರ ಆಗುತ್ತೆ.
ಮತ್ತ ಅಲ್ಲಿವರೆಗೆ ಹೋಗ್ಬೇಕು, ಒಟ್ಟಿಗೆ ಹೋಗನ್ ತಡಿ ಸ್ವಲ್ಪ. ಹಿಂಗ್ಯಾಸ ಹೋಗ್ವತ್ತಾಗ ಹಿಂಗ ಸುಮ್ಮನೆ ಸೀದಾ.
ಸ್ವಲ್ಪ ಹೇಳಿ ಗೈಸ್.
11:30ಗೆ ಬಂದೀವ್ರಿ ನಾವು ಇಲ್ಲಿ ಈ ಜಾಗ ನೋಡಾಕ.
10:30, 10:30.
ಹಾಂ, 10:30ಗೆ ಬಂದೀವ್ರಿ ಈ ಜಾಗ ನೋಡಾಕ. ಈಗ ಎಷ್ಟು ಎಕ್ಸಾಕ್ಟ್ಲಿ 1:30 ಟೈಮ್. ಇನ್ನ ಆದರೂ ಏನಂತಾರ, ರೀಲ್ಸ್ ಮುಗಿಯೋದು ನಮ್ದ, ಇದನ್ನ ನೋಡೋದು ಮುಗಿಯೋದು. ಇಲ್ಲಿ ನೋಡಾಕ ಏನಿಲ್ಲ, ಬಟ್ ಆದ್ರೂ ನೋಡಾತದ. ಟೈಮ್ ಪಾಸ್ ಮಾಡೋದು ಹೆಂಗೆ ಅನ್ನೋದು ನಮ್ಮನ್ನ ನೋಡಿ ಕಲೀರಿ. ಆ್ಯಕ್ಚುಯಲ್ ಆಗಿ ಹೇಳ್ಬೇಕಂದ್ರೆ ಹೆಂಗಂತಾರ.
ಕಲೀರಿ. ಅಂದ್ ಶಿವಮೊಗ್ಗ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ರವಿವಾರ ಹೋಗ್ತಾನೆ ಎಲ್ಲ.
ಹ್ಞೂ ಹ್ಞೂ
ಶಿವಮೊಗ್ಗದ ಎದಕ್ಕೆ ಮತ್ತೆ?
ಅಲ್ಲಿ ಶಿವಮೊಗ್ಗ ಸುದೀಪ್ ಅಂತ ಅದಾನ, ಭೇಟಿ ಆಗ್ಬೇಕಂತ.
ಹ್ಞೂ
ಅದೆಲ್ಲ ಕೂಡಿ ಕೆಟ್ಟ. ಅದು ಹೆಂಗಿತ್ತು ಅದು ಹಂಗೆ ಬತ್ಕರೆ. ಪ್ಲ್ಯಾನ್ ಎಲ್ಲ ರಾಂಗ್ ಪ್ಲ್ಯಾನ್ಸ್ ಅದು ಒಟ್ಟು.
ನೋಡ್ರಿ, ನೀರು ಕುಡ್ ನೋಡ್ರಿ.
ಹೌದಿಲ್ಲ ಆಗ್ಯಾವ ನೋಡಿ ಬೈಸ್.
Here it comes.
ಈ 6 ಜನದಲ್ಲಿ ನಾನೊಬ್ನ ಸೈಲೆಂಟ್ ಇದ್ದೀನಿ ಅಂತ ನನ್ನ ತೆಂಗ್ತಿದ್ದಾರೆ ಎಲ್ಲರೂ. ಖುಷಿ ಪಟ್ರೆ MBBS ಬಿಟ್ಟು.
Sauce ಸಂತಿ. ಇನ್ ಮ್ಯಾಲಿಂದ ಸಂತಿ MBBS ಬಿಟ್ಟು ಸಾಸ್ ಏಜೆನ್ಸಿ ಮಾಡಕ್ ಹೊಂಟಾನ, ಎಮರ್ಜೆನ್ಸಿ ಸರ್ವಿಸ್.
ಎಮರ್ಜೆನ್ಸಿ ಸರ್ವಿಸ್ ಶ್ವಾಸ ಮಾಡಿ ಮಾಡಿ
ಟೈಮ್ ಅಲ್ಲ, ಟೈಮ್ ಪಾಸ್ ಆಗ್ಲಿಲ್ಲ ಅಂದ್ರೆ ಸಾಸ್ ಹೊತ್ತದ. ಟೈಮ್ ಪಾಸ್ ಆಗ್ಲಿಲ್ಲ ಟ್ರಿಪ್ ಹೋದಾಗ
ಕಾರ್ನಾಗ ಏನು ಟೈಮ್ ಪಾಸ್ ಆಗಿಲ್ಲ, ಶ್ವಾಸ ಹೊತ್ತಾನ್ರಿ.
ಆಮೇಲೆ ಶಿಸ್ತು ಟೆನ್ಷನ್ ತಗೊಳ್ಳೋದು. ಇಲ್ಲಿ ಈ ಹುಡುಗನ್ಗ ನಸೀಬ್ ಎಷ್ಟು ಖರಾಬ್ ಐತಂದ್ರೆ ಆ ಎಲ್ಲಾನು ಇಷ್ಟೆಲ್ಲ ರಾದಂತ ಆದ್ಮೇಲೆ ಮತ್ತೆ ಗ್ಲಾಸ್ ಹೊಡ್ಕೊಂಡನ್ ಫೋನಿಂದ.
ಇಲ್ಲ ನೋಡಿ, ಸೀದಾ ಇಲ್ಲಿಗೆ ಬಿದ್ದೈತಿ.